ಮಾನ್ಯ ಅಂಚೆ ಅಧೀಕ್ಷಕರಾದ ಚಂದ್ರಶೇಖರ್ ಸರ್ ಮತ್ತು ಅಂಚೆ ನಿರೀಕ್ಷಕರು ಸರ್, ಎಲ್ಲರಿಗೂ ಮತ್ತು ನಮ್ಮ ಸಹೋದ್ಯೋಗಿಗಳಾದಂಥ 13 ಹೆಸರಿಂದ ಬಂದಿರ್ತಕ್ಕಂಥ ಎಲ್ಲ ಸರ್ ಅವರು ಕೂಡ ನನಗೆ ಧನ್ಯವಾದಗಳು. ಇಲ್ಲಿಗೆ ನಮ್ಮನ್ನು ಕರೆಸಿಕೊಂಡು ಸರ್ ಅವರು ತುಂಬ ದೂರ ಆಗ್ತದೆ ನಮಗೆ ಚನ್ನಗಿರಿ. ಆದ್ರೂ ಕೂಡ ನನಗೆ ನಮ್ಮ ನ್ಯಾಮತಿ ಟೀಮ್ ಅಂದರೆ ಒಂದು ಇನ್ಸ್ಪೈರ್ ಎಲ್ಲರಿಗೂ ಕೂಡ ನನಗೆ. ದಾವಣಗೆರೆ ಡಿವಿಷನಲ್ಲಿ ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ ನಮ್ಮಲ್ಲಿ. ಏನು ಹೇಳಿದ್ರು ಕೂಡ ನನಗೆ ಇವತ್ತು ಇಷ್ಟು ಅಕೌಂಟ್ ಮಾಡ್ಬೇಕಂದ್ರೆ ಅದನ್ನ ಮಾಡ್ಕೊಂಡು ಬರ್ತಾರೆ. ಎಸ್ಪೆಷಲಿ ನಮ್ಮಲ್ಲಿ ಇರ್ತಕ್ಕಂಥ ಒಬ್ಬ PA Santosh Kumar ನಮಗೆ ತುಂಬ ಸ್ಪಿರಿಟ್ ಅವರು. ಡೇ ಆ್ಯಂಡ್ ನೈಟ್ ಕೂಡ ನಾವು ಮಾಡ್ತಾರೆ. ಆಮೇಲೆ ಸ್ಪೆಷಲಿ thanks ಅಂದರೆ ನಮ್ಮ ಪೋಸ್ಟ್ಮನ್ ರಜತ್. ರಜತ್ ನಮ್ಮಲ್ಲಿ ಪೋಸ್ಟ್ಮನ್ ಅಂತ ಹೇಳ್ತಾರೆ ನಾವು, ಅವರು ಕ್ಲರ್ಕ್ ಅಲ್ಲಿ ನಮ್ಮಲ್ಲಿ. ರಾತ್ರಿ ನಾವು 12 ಗಂಟೆವರೆಗೆ ಕೂತ್ಕೊಂಡು ನಮ್ಮ ಜೊತೆ ಕೂತ್ಕೊತಾರೆ. ನಾನು ದಾವಣಗೆರೆ ರೆಸಿಡೆನ್ಸ್. ನನ್ನ ಬೆಳಗ್ಗೆ ನಾನು 6:30ಗೆ ಹೊರಟ್ರೆ 8:30 ನನ್ನ ಆಫೀಸಲ್ಲಿ ಇರ್ತಾನೆ. ನ್ಯಾಮತಿಯವ್ರು ಯಾರು ಬಂದಿರಲ್ಲ, ನಾನು ಮೊದಲು ಬಂದಿರ್ತೇನೆ. ಮಂಜುನಾಥ್ ನಮ್ಮಲ್ಲಿ ಸ್ವೀಪರ್ ತುಂಬ ದಿನ ಕೆಲಸ ಮಾಡ್ತಾನೆ. ನಾನು ಬಂದಮೇಲೆ ಅವ್ರು ಬರ್ತಾರೆ ಆಫೀಸಿಗೆ. ಇದು ಅಂದರೆ ಒಂದು ಸ್ಪಿರಿಟ್ ಅವರೆಲ್ಲ ಹುಡುಗರಿಗೆ. ನಮ್ಮ ನ್ಯಾಮತಿ ಟೀಮ್ ಹೆಂಗಂದ್ರೆ, ಇಷ್ಟಪ್ಪ ಇಷ್ಟು ಮಾಡ್ಕೊಂಬರೋದು, ಆಯ್ತು ಸರ್ ನಾವು ಮಾಡ್ತೀವಿ. ಈಗ 1000 ಅಕೌಂಟ್ ನಮ್ಮ ಕತ್ತಿಗೆ ಅವ್ರಿಗೆ ಹೇಳಿದ್ವಿ, ಹಾಕಿ ಸರ್ ಇನ್ನೊಂದು 500 ಹಾಕ್ರಿ, ನೀವು ಮಾಡಿರಿ.
ವಿಶೇಷ ದಿನ ಮಹಿಳಾ ದಿನಾಚರಣೆ. ಸೊ ಎಲ್ಲ ಮಹಿಳೆಯರಿಗೂ so International Women's Day wishes, ಮಹಿಳಾ ದಿನಾಚರಣೆ ಶುಭಾಶಯಗಳು. ಸೊ ಮತ್ತೆ ಇವತ್ತಿನ ಮೈನ್ ಸೊ ಪ್ರಶಂಸಾ ಪರ್ವ ಅಂದರೆ, ಸೊ ನೀವು ಎಷ್ಟು ಕಷ್ಟಪಟ್ಟು ಸೊ ಅಚೀವ್ ಮಾಡಿರ್ತೀರ, ಅದಕ್ಕೆಲ್ಲ ಪ್ರತಿಫಲ ಇರಬೇಕು, ಎಂಕರೇಜ್ ಮಾಡಬೇಕು. ಅವಾಗಲೇ ಮತ್ತೆ ವರ್ಕ್ ಮಾಡಲಿಕ್ಕೆ ಸೊ ಎನರ್ಜಿ. ಸೊ ಎಲ್ಲ ಪ್ರೈಸಸ್ ತೊಗೊಂಡಿರೋರಿಗೆಲ್ಲನೂ ಕಂಗ್ರ್ಯಾಚುಲೇಷನ್ಸ್. ಅದ್ರ ಜೊತೆಗೆ ಅಂದರೆ ಮಾರ್ಚ್ ಮುಗಿದ ನಂತರ ಸೊ ಏಪ್ರಿಲ್ ಅಥವಾ ಮೇನಲ್ಲಿ ಸೊ IPPB ಅಚೀವ್ಮೆಂಟ್ಸ್ಗೂ ಪ್ರೈಸಸ್ ಇರುತ್ತೆ ಅಂತ ಹೇಳಿ ಸೊ ನನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಐದು ಐದು ಇಲ್ಲ ಆರು ಮುಖ್ಯವಾದ ಪ್ರಾಡಕ್ಟ್ಸ್ನ ತೊಗೊಂಡು ಅದರಲ್ಲಿ ಅಚೀವ್ ಮಾಡಿರೋರು ಅಂದರೆ, ಸೊ ಡಿವಿಷನ್ ಲೆವೆಲಲ್ಲಿ, ಸಬ್ ಡಿವಿಷನ್ ಲೆವೆಲ್ ಅಲ್ಲ, ಸೊ ಡಿವಿಷನ್ ಲೆವೆಲಲ್ಲಿ ಯಾರು ಅಚೀವ್ ಮಾಡಿರ್ತೀರೋ, ಸೊ ಅದರಲ್ಲಿ ಮೋಸ್ಟ್ಲಿ ನೀವೇ ಇರ್ತೀರಾ. ಸೊ ಚನ್ನಗಿರಿಯಿಂದ ತುಂಬ ಜನ ಇರ್ತೀರಾ ಅಂತ ಹೇಳಿ ಸೊ ನನ್ನ ಅನಿಸಿಕೆ. ಸೊ ಎಲ್ಲ ನೀವು ಚೆನ್ನಾಗಿ IPPBಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಸಪೋರ್ಟ್ ಇರಲಿ. ಮತ್ತು ಒಂದು ಕಾಂಟೆಸ್ಟ್ ಬಗ್ಗೆ ಹೇಳಿದರು ಸರ್, ಕ್ಯಾಶ್ ದೋ ಕ್ಯಾಶ್ ಲೋ ಅಂತ ಹೇಳಿ.
ಪ್ರತಿಭಟೆಯವರು ಇದ್ದಾರೆ, ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ. ಸೊ ನಾವು ಮಹಿಳೆಯರಿಗೆ ನಾವು ಆದಷ್ಟು ನಮ್ಮ ದೇಶದಲ್ಲಿ ನಾವು ಉನ್ನತ ಸ್ಥಾನವನ್ನು ಕೊಡುತ್ತೇವೆ.
ಅಂದರೆ ನಾರಾಯಣನಿಗೆ ಲಕ್ಷ್ಮಿ, ಪರಮೇಶ್ವರನಿಗೆ ಪಾರ್ವತಿ, ಮತ್ತು ಹರಿಯುವ ನೆಲದಲ್ಲಿಯೂ ನೀರಿನಲ್ಲಿಯೂ ನಾವು ಇದನ್ನು ನೋಡ್ತೇವೆ. ಅವರಿಗೆ ಹೆಣ್ಣು ಒಂದು ಶಕ್ತಿ ಅಂತೇಳಿ, ಸ್ತ್ರೀ ಶಕ್ತಿ ಅಂತೇಳಿ. ಯಾಕಂದರೆ ಇವನು ನಮ್ಮ ಕಾವೇರಿನಲ್ಲಿ ಅದು ಕೂಡ ಹೆಣ್ಣಿನ ಹೆಸರಿಟ್ಟಿದ್ದಾರೆ. ಇವನು ಪರ್ವತ ಕೃಷ್ಣ ಇಂಡಿಯಾ, ಅದು ಸಹ ಹೆಣ್ಣಿನ ಹೆಸರು. ಹಾಗೆ ನಾವು ವಿಶೇಷವಾಗಿ ಗೌರವಿಸ್ತೇವೆ ಎಲ್ರಿಗೂ. ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ನಾನು ಶುಭಾಶಯವನ್ನು ಕೋರ್ತೇನೆ. ಯಾಕೆಂದರೆ ಈ ವರ್ಷ ಮಹಿಳಾ ಇದು ಪ್ರತಿ ವರ್ಷವೂ ಮಹಿಳಾ ದಿನಾಚರಣೆ ನಾವು ಮಾರ್ಚ್ 8ರಂದು ಆಚರಿಸಲಾಗ್ತದೆ. ಈ ವರ್ಷ ಮಾತ್ರ ಒಂದು ವಾರ ಆಚರಿಸಿದ್ದೇವೆ. ಯಾಕಂದರೆ ಅವರ ಮಹಿಳೆಯರ ಸಾಧನೆಯನ್ನು, ವಿವಿಧ ಸಾಧನೆಯನ್ನು ಗುರುತಿಸಿ, ಈಗ ಉದಾಹರಣೆಗೆ ಅವ್ರದ್ದು PLI ಇರ್ಬೋದು ಅಥವಾ SB accounts ಇರ್ಬೋದು ಅಥವಾ ಅದರ್ ಆ್ಯಕ್ಟಿವಿಟೀಸ್, ಆಯಾ ದಿವಸ ದಿವಸ ನಾವು ಆಯಾ ಒಟ್ಟು ಒಂದು ವಾರ ನಾವು ಅವರನ್ನು ಸನ್ಮಾನಿಸಬೇಕು ಅಂತ ಹೇಳಿದ್ದಾರೆ, ವಿಶೇಷವಾಗಿ ಗುರುತಿಸಿ. ಈ ನಿಟ್ಟಿನಲ್ಲಿ ಇವತ್ತು ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಚನ್ನಗಿರಿಯವರು ಒಂದು ಸುಮಾರು ಒಂದು 10-15 ಜನರಿಂದ ಮೇಲೆ ಮಹಿಳೆಯರನ್ನು ಇದು ಮಾಡಿದ್ದಾರೆ. ಇದು ಒಂದು ಇದಕ್ಕೆ ಒಂದು ಮಹಿಳಾ ದಿನಾಚರಣೆಗೆ ಒಂದು ವಿಶೇಷವಾಗಿ ಅರ್ಥ ಬರ್ತದೆ ಅಂತ ನಾನು ತಿಳ್ಕೊಳ್ತೇನೆ. ಮತ್ತು ಟಾರ್ಗೆಟ್ ಬಗ್ಗೆ ಮಾತಾಡಿದ್ದಾರೆ ನಮ್ಮ ಇವರು ಹೇಳ್ತಿದ್ರು, ನಮ್ಮ ಲಿಂಗರಾಜು ಅವರು ಯೂನಿಯನ್ಗೆ ಮೀಟಿಂಗ್ಗೆ ಬರುವಾಗ ಹೇಳೋದು, ನೀವು ಬಿಸ್ನೆಸ್ಸೇ ಮಾಡೋದಿಲ್ಲ, ನೀವು ಏನೆಲ್ಲ ಮಾತಾಡ್ತೀರಿ ಅಂತ ನಾನು ಬೈತಾ ಇರ್ತೇನೆ. ಅದಕ್ಕೆ ನಾನು ಅವರಿಗೆ ನಿಮಗೆ ಬಿಸ್ನೆಸ್ ಮಾಡಿ ಕೊಡ್ತೇನೆ, ನಿಮ್ಮನ್ನು ನಾನು ಜೀರೋ ಮಾಡೋದಿಲ್ಲ, ನಿಮ್ಮನ್ನು ಹೀರೋ ಮಾಡ್ತೇನೆ ಅಂತ ಹೇಳಿದರು. ಹಾಗೆ ಜಾಸ್ತಿ ಅಕೌಂಟೆಲ್ಲ ಮಾಡಿ ದಾವಣಗೆರೆ ಮೇಲೆ ಬರುವಾಗೆ ಮಾಡಿದ್ದೇವೆ ಅಂತ ಹೇಳಿದರು ಅವರು. ಹಾಗೆ ನಮ್ಮ JD ಸ್ವಾಮಿ ಅವರು ಕೂಡ ಮಾಡಿದ್ದಾರೆ. ಒಟ್ಟು KM Narendra Nayak, ನಮ್ಮ ಒಟ್ಟು 3 ಸಬ್ ಡಿವಿಷನ್ ಇದೆ. Davanagere first sub division, Davanagere second sub division ಮತ್ತು Channagiri sub division. Davanagere first sub division headed by KM Narendra Nayak, ASP, king maker Narendra Nayak ಅಂತ ಹೇಳ್ತದೆ ಅವರಿಗೆ. ಹಾಗೆ ಇವರು K Ashwath, Davanagere second, kind, ಸ್ವಲ್ಪ ಅವರು ಸಾಫ್ಟಾಗಿ ಏನೋ ಡೀಲ್ ಮಾಡ್ತಾರೆ, ಕೈಂಡ್ ಅಶ್ವಥ್ ಅಂತ ಹೇಳೋದು. ಸೊ ಮತ್ತು ಇವರು JD ಸ್ವಾಮಿ ಟ್ರಿಮೆಂಡಸ್ ಆಗಿ ಅಚೀವ್ ಮಾಡ್ತಿದ್ದಾರೆ. ಸೊ ಡೈನಾಮಿಕ್, ಜನಪ್ರಿಯ ಡೈನಾಮಿಕ್ ಸ್ವಾಮಿ ಅಂತ ಹೇಳ್ತಾರೆ. ಸೊ ಈ ಮೂಲಕ ದಾವಣಗೆರೆ ಪ್ರತಿ ಇದರಲ್ಲಿಯೂ ಮುಂದೆ ಬಂದಿದೆ. ಸೊ ಈಗ ನೀವೆಲ್ಲ ಹೇಳಿದ್ರೆ ನಾನು ಜೀರೋ, ನೀವಿದ್ದ ಕಾರಣ ನಾನು ಹೀರೋ ಅಂತ ಹೇಳ್ಬೇಕಾಗ್ತದೆ. ಇನ್ಕ್ಲೂಡಿಂಗ್ ನಮ್ಮ ವೀರೇಂದ್ರ ಸ್ವಾಮಿ ಇದ್ದರು ಸಹ, ಹಾಗೆ ನಮ್ಮ ಸವಳಂಗ SPM ಅವರು ಕೂಡ. ಯಾಕಂದರೆ ನಾವು ಸವಳಂಗ SPM SOಗೆ ಹೋಗುವಾಗ ಇನ್ಸ್ಪೆಕ್ಷನ್ಗೆ ಮಾಡೋದು ಏನು ಮತ್ತೆ ಇವರಿಗೆ ನಮ್ಮ ಸವಳಂಗ ಪೋಸ್ಟ್ ಮಾಡಿ ನಾವು ಕೇಳೋದು ಹೇಗೆ ಏನು ಮತ್ತು ಜೋಶಿ ಅವ್ರಿಗೆ ಏನು ಅವ್ರದ್ದು ಮಾತಾಡ್ತಿದ್ದೇನೆ, ಹೇಗೆ ಏನು ವಿಶೇಷ ಹೇಳಿ, ನೀವು ಸಹ ಬೇಕು, ಟೀಕಾಕಾರರು ಬೇಕು. ಅದು ಇವರು ಹೇಳಿದಂಗೆ ಸುಮ್ಮನೆ ನಿಂತರೆ ಅದು ಕಷ್ಟ, ಸುಮ್ಮನೆ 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 ನಿಂತರೆ ಅದು ಕಷ್ಟ, ಸುಮ್ಮನೆ ಇಲ್ಲದಿದ್ದರೂ ಅದು ಕಷ್ಟ, ನೀನು ಹೇಗೆ ಇದ್ದರೂ ಕಷ್ಟ, ನಿಮ್ಮನ್ನು ಜನ ಹೇಗಾದರೂ ಮಾತಾಡ್ತಾರೆ. ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ನಾನು ಹೇಳಿದ್ದೆ. ನೀವು ನಿಮ್ಮದು ನೀವು ಡ್ಯೂಟಿ ಮಾಡಿ, ನಿಮಗೆ ನ್ಯಾಯವಾಗಿ ಒದಗಿಸ್ತೇನೆ. ಮತ್ತು ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ಅಂದರೆ ಡಿಸಿಪ್ಲಿನರಿ ಆ್ಯಕ್ಷನ್ ಬೇರೆ, ಎಕ್ಸ್ಪ್ಲನೇಷನ್ ಬೇರೆ. ಎಕ್ಸ್ಪ್ಲನೇಷನ್ ಅಂದರೆ ಆಟೋಮೆಟಿಕಲಿ ಅದು ಫೈಲಲ್ಲಿ ಪುಟಪ್ ಆಗುವಾಗ ನಾವು ಎಕ್ಸ್ಪ್ಲನೇಷನ್ ಕೇಳಬೇಕಾಗ್ತದೆ. ಈ ಒಂದು ಕಂಪ್ಲೇಂಟ್ ಬರುವಾಗ ಎಕ್ಸ್ಪ್ಲನೇಷನ್ ಕೇಳಬೇಕಾಗ್ತದೆ. ಇಲ್ಲಾಂದ್ರೆ ಅವನು ಏನು ಅವರು ಏನು ಕೇಳಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂದಾಗ್ತದೆ. ಅದು ಆ ಕಡೆ ನಮಗೆ ನಾವು ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಆ ರೀತಿ ನಾವು ಎಕ್ಸ್ಪ್ಲನೇಷನ್ ಕೇಳಿರ್ತೀವಿ. ಅದನ್ನು ಅನ್ಯಥಾವಾಗಿ ಭಾವಿಸಬಾರ್ದು. ಯಾಕಂದರೆ ನಾವು ಡಿಸಿಪ್ಲಿನರಿ ಆ್ಯಕ್ಷನ್ ಬೇರೆ, ಎಕ್ಸ್ಪ್ಲನೇಷನ್ ಬೇರೆ. ನೀವು ಏನೇ ಇದೆಯೋ ಹಾಗೆ ಬರೆದು ಕೊಡಿ ಅಂತ ಅಷ್ಟೇ ಹೇಳ್ತೇವೆ. ಅದರಲ್ಲಿ ನಾವು ಅದು ನಮ್ಮ ಫೈಲ್ ಪರ್ಪಸ್ಸೇ. ಕಂಪ್ಲೇಂಟಿಗೆ ನಾವು ಕ್ಲೋಸ್ ಮಾಡಬೇಕಾದ್ರೆ ಈವನ್ ನಮ್ಗೆ ಆರೋಗ್ಯ ಕಂಪ್ಲೇಂಟ್ ಹೋಗುವಾಗ ಪುನಃ ಅದನ್ನು ನಮ್ಮ ಹತ್ರ ಕೇಳ್ತಾರೆ, what action you taken ಅಂತ. ಸೊ ನಾವು ಆಗ ಕಂಪ್ಲೇಂಟಿಗೆ ನಾವು ಏನು ನಾವು ಎಕ್ಸ್ಪ್ಲನೇಷನ್ ಕೇಳಲಿಲ್ಲ, ಈ ಕಡೆ ಇದು ಮಾಡಿಲ್ಲ, ಆಗ ನಮ್ಗೆ ಉತ್ತರ ಹೋಗ್ಬಿಡ್ಲಿಕ್ಕೆ ಆಗೋದಿಲ್ಲ. ಆಗ ನಾವು ನಿಮ್ಮ ಇನ್ಪುಟ್ಸ್ ತಗೊಂಡು ಅವರಿಗೆ ಆರೋಗ್ಯ ಕಂಪ್ಲೇಂಟ್ಗೆ ನಾವು ರಿಪ್ಲೈ ಕೊಡ್ತೇವೆ. ಸೊ ಅದರಲ್ಲಿ ಏನು ನಾವು ಟಾರ್ಗೆಟ್ ಮಾತ್ರ ನಾವು ಕೊಡ್ತೇವೆ ಎಲ್ಲ BPMಸಿಗೆ ಎಲ್ಲ ಇಷ್ಟಿಷ್ಟು ಟಾರ್ಗೆಟ್ ಹೆಚ್ಚು ಮಾಡಬೇಕು ಅಂತ ಎಲ್ಲ SPMಸಿಗೂ ಮತ್ತು ಇವನ್ನ ಎಲ್ಲ ಇವ್ರಿಗೆ ಹೇಳ್ತೇನೆ. ಆದರೆ ಯಾರನ್ನ ನಾವು ಟಾರ್ಗೆಟ್ ಮಾಡೋದಿಲ್ಲ, ಅದೊಂದು ತಿಳ್ಕೊಳ್ಬೇಡಿ. ಯಾಕಂದ್ರೆ ಮತ್ತು ಇವನ್ ಬಿಸ್ನೆಸ್ ನೀವು ಆದಷ್ಟು ಎಲ್ಲರೂ ಒಳ್ಳೇದು ಮಾಡಿದಿರಿ. ಹಾಗೂ ಈಗಾಗಲೇ ನಮ್ಮ ದಾವಣಗೆರೆ ಅಂಚೆ ವಿಭಾಗ ಒಟ್ಟು 5 ಒಟ್ಟು ಪೋಸ್ಟ್ ಆಫೀಸ್ SBಯಲ್ಲಿ ನಮ್ಮದು ದಾವಣಗೆರೆ ಫಸ್ಟ್, ದಾವಣಗೆರೆ HO first ಇದೆ ಇವನ್ SK ರೀಜನಲ್ಲಿ ಅಕೌಂಟ್ಸ್ ಓಪನಿಂಗಲ್ಲಿ. ಮತ್ತು ಇವನ್ ಎ ಕ್ಲಾಸ್ ಕ್ಯಾಟಗರಿಯಲ್ಲಿ HSC 2 ಅಲ್ಲಿ ಚನ್ನಗಿರಿ ಈಗ ಫಸ್ಟ್ ಇದೆ ಆಲ್ರೆಡಿ. ಈಗ ಚನ್ನಗಿರಿ ಸರ್ವಿಸ್, ಚನ್ನಗಿರಿ S first ಇದೆ. ಸೊ ಅದಕ್ಕಾಗಿ ನಾನು ಎಲ್ಲ SPMನ್ನು ಮತ್ತು SPM ಸ್ಟಾಫನ್ನು ಅಭಿನಂದಿಸ್ತೇನೆ. ಅಂದರೆ ಅದು ರೀಜನಲ್ ಲೆವೆಲಲ್ಲಿ, ರೀಜನಲ್ ಲೆವೆಲ್ ಅಂದರೆ ಈಗ SK ರೀಜನಲ್ಲಿ ಒಟ್ಟು ಈ HSC 2 office ಸುಮಾರಿದೆ, ಈಗ ಒಂದು ನಿಯರ್ಲಿ ಒಂದು 60 ಇರ್ಬೋದು. ಸೊ ಅದರಲ್ಲಿ ಫಸ್ಟ್ ಬರೋದಂದರೆ ಅದೊಂದು ವಿಶೇಷ ಸಾಧನೆ. So next A class office ಬರುವಾಗ ಸದರ್ನ್ ಎಕ್ಸ್ಟೆನ್ಷನ್ ಇದು ಕೂಡ ಹಾಗೆ ಒಂದು SK ರೀಜನಲ್ಲಿ ಒಟ್ಟು 14 ಡಿವಿಷನ್ಸ್ ಇದೆ. 14 ಡಿವಿಷನ್ಸಲ್ಲಿ ಒಂದು 80 ಆಫೀಸ್ ಆದರೂ ಎ ಕ್ಲಾಸ್ ಆಫೀಸ್ ಇರ್ತದೆ. ಸೊ ಅದರಲ್ಲಿ ಸೆಕೆಂಡ್ ಬರೋದು ಅದೊಂದು ವಿಶೇಷ ಸಾಧನೆ. ಹಾಗೆ ನೆಕ್ಸ್ಟ್ ಬಿ ಕ್ಲಾಸ್ ಆಫೀಸಲ್ಲಿ ನ್ಯಾಮತಿ ಎಸ್ಸು ಇದು ಕೂಡ at least SK all over SK region ಅಲ್ಲಿ ಒಂದು 100 ಆಫೀಸ್ ಇರ್ಬೋದು. ಎಷ್ಟಂದರೆ 100 ಅಥವಾ ಒಂದು ಬೇಕಾದ್ರೆ ಬೇಡ, 100 ಬೇಡ, ಒಂದು 75 ಆಫೀಸನ್ನು ಇಟ್ಕೊಳ್ಳಿ ಎ ಕ್ಲಾಸ್ ಆಫೀಸ್. ಇದರಲ್ಲಿ ನಮ್ಮ ವೀರೇಂದ್ರ ಸ್ವಾಮಿಯವರು ಜಾಸ್ತಿ ಮಾಡಿ ರೀಜನಲ್ ಲೆವೆಲಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರನ್ನು ಕೂಡ ಅವರ ಸ್ಟಾಫ್ನ ಎಲ್ಲರನ್ನು ಕೂಡ ನಾನು ಅಭಿನಂದಿಸ್ತೇನೆ. ಆಗ ಸಿ ಕ್ಲಾಸ್ ಎಸ್ಸೋದಲ್ಲಿ ಚನ್ನಗಿರಿ ಟೌನು, ಇದು ಕೂಡ ಸಿ ಕ್ಲಾಸ್ ಎಸ್ಸು SK ರೀಜನಲ್ಲಿ ನಿಯರ್ಲಿ ಒಂದು ಮೋರ್ ದೆನ್ 120 ಇರ್ಬೋದು, 100ಗಿಂತ ಜಾಸ್ತಿ ಇರ್ತದೆ. ಸೊ ಈ ನಿಟ್ಟಿನಲ್ಲಿ ಸೆಕೆಂಡ್ ಬರೋದೊಂದು ಅದೊಂದು ದೊಡ್ಡ ಒಂದು ವಿಶೇಷ ಸಾಧನೆ. ಈ ನಿಟ್ಟಿನಲ್ಲಿ ಚನ್ನಗಿರಿ SPM ಆದ SPM town, Channagiri town SPM ಆದ ಇವರನ್ನು ನಾನು ಭಾಸ್ಕರನ್ನು ಅಭಿನಂದಿಸ್ತೇನೆ. ಹಾಗೆ BO ಲೆವೆಲಲ್ಲಿ ಕೂಡ ಹಾಗೆ, BO ಲೆವೆಲಲ್ಲಿ ನಮ್ಮ ಕಟ್ಟಿಗೆ ಮತ್ತು ಇನ್ನೊಂದು ಚಿಕ್ಕಂಗೂರು ಇದು ಕೂಡ ಹಾಗೆ. BOದಲ್ಲಿ ನಿಯರ್ಲಿ ನೀವು ಹೇಳಿದಂಗೆ ಇವರೇ 3000 BO ಇದೆ.
3000 BO ಇದೆ, ಅಂದರೆ SK ರೀಜನಲ್ಲಿ. ಸೊ ಅದರಲ್ಲಿ ನೀವು ಸೆಕೆಂಡ್ ಮತ್ತು ಥರ್ಡ್ ಬರೋದಂದ್ರೆ ಅದೊಂದು ವಿಶೇಷ ಸಾಧನೆ. ಇದೇ ಥರ ನಿಮ್ಮದು ಸಾಧನೆ ಮುಂದುವರಿಯಲಿ. ಹಾಗೂ ಮೊನ್ನೆ ನಾನು IDC ಇದಕ್ಕೆ ಹೋಗಿದ್ದೆ. IDC ಅಂದರೆ ಇಂಟಗ್ರೇಟೆಡ್ ಡೆಲಿವರಿ ಸೆಂಟರ್ ಅಂತೇಳಿ. ಅಂದರೆ ಇನ್ನು ಮುಂದಕ್ಕೆ ಈಗ ಟೌನ್ ಎಸ್ ಎಲ್ಲ ಟೌನ್ ಸಬ್ ಆಫೀಸಸ್ ಡೆಲಿವರಿ ಪೂರ ಒಂದೇ ಸೆಂಟ್ರಲ್ಲಿ ಆಗೋದು. ಅಂದರೆ ಈವನ್ ಅದು ಇಂಟಗ್ರೇಟೆಡ್ ಡೆಲಿವರಿ ಸೆಂಟರ್ ಅಂದರೆ ಅದರಲ್ಲಿ ಪಾರ್ಸಲನ್ನು ನಾವು ಡೀಲ್ ಮಾಡ್ತೇವೆ, ಈವನ್ ಸ್ಪೀಡ್ ಪೋಸ್ಟ್ ಮತ್ತು ಅದು ಕೂಡ ಡೀಲ್ ಮಾಡ್ತೇವೆ. ಸ್ಪೀಡ್ ಪೋಸ್ಟ್ ಮತ್ತು ಅದರ್ ಡಾಕ್ಯುಮೆಂಟ್ಸಿಗೆ ಇದು ಅಂದರೆ ಡೆಲಿವರಿ ಸೆಂಟರ್ ಅಂತ ಹೇಳ್ತೇವೆ. IDC ಅಂದರೆ ಸ್ಪೀಡ್ ಪೋಸ್ಟ್ ಮತ್ತು ಪಾರ್ಸೆಲ್ಸ್, ಅದಕ್ಕೆ IDC ಅಂತ ಹೇಳ್ತೇವೆ. ಇನ್ನು ಈಗ ಸದ್ಯಕ್ಕೆ ಅದನ್ನು ಅವರು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇದು ಮಾಡಿದ್ದಾರೆ. ನೆಕ್ಸ್ಟ್ ತಾಲೂಕು ಮಟ್ಟಕ್ಕೆ ಬರುವಾಗ ನಿಮ್ಮ ಅದು ನೀವು ಹೇಳಿದಂಗೆ BPMCಗಳ ಕೆಲಸ ಕಡಿಮೆ ಆಗ್ತದೆ. ನಾವು ಈಗಲೇ ಎದುರಿಸ್ತಾ ಇಲ್ಲ. ಸೊ BPMC automatically ಕೆಲಸ ಕಡಿಮೆ ಆಗುವ ಆಟೋಮೆಟಿಕ್ಲಿ ಸ್ಟಾಫ್ ರಿಡಕ್ಷನ್ ಕಡಿಮೆ ಆಗ್ತದೆ. ಸ್ಟಾಫ್ ರಿಡಕ್ಷನ್ ಕಡಿಮೆ, ಸ್ಟಾಫ್ ರಿಡಕ್ಷನ್ ಅವರನ್ನು ಪರಿಶೀಲನೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈಗ ಆದಷ್ಟು ಮ್ಯಾಕ್ಸಿಮಮ್ ನಮ್ಮದು ಪೋಸ್ಟ್ ಆಫೀಸ್ SB accounts ಈಗ ಎಲ್ಲ ಪೋಸ್ಟ್ ಆಫೀಸ್ SB account ಮಾಡಬೇಕು, ಅಥವಾ IPP accounts products ಮಾಡ್ಬೋದು, ಇವನ್ PLI RPLI ಕೂಡ ಮಾಡಿಸ್ಬೋದು. ಸೊ PLI RPLIಯಲ್ಲಿ ನಮಗೆ ನಾವು ಮೊನ್ನೆ ಪ್ರತಿ ಮಹಾಲಾಗಿನಲ್ಲಿ ನಾವು ಜಾಸ್ತಿ ಪ್ರೆಷರ್ ಹಾಕ್ತಿದ್ದೇವೆ. ಈಗ ನಾವು ಕಳೆದ ಸೆಪ್ಟೆಂಬರ್ 2024ರಿಂದ ನಮ್ಮದು PLI ಮತ್ತು RPLI ಮಹಾಲಾಗಿನಲ್ಲಿ ಒಟ್ಟು 14 ಡಿವಿಷನ್ನಲ್ಲಿ ನಮ್ಮದು ಫಸ್ಟ್, ಸೆಕೆಂಡ್ ಅಥವಾ ಥರ್ಡ್ ಬರ್ತದೆ. ಮೊನ್ನೆ ಮೊನ್ನೆ ಮಾತ್ರ ಹೋದ ಫೆಬ್ರವರಿಯಲ್ಲಿ ನಮ್ಮದು ಫಸ್ಟ್ ಬಂದಿತ್ತು. ಹೋದ ಒಂದು 19/2/25ಕ್ಕೆ ಒಂದು RPLI ಮೇಳಾಗಿತ್ತು, ಅದರಲ್ಲಿ ಫಸ್ಟ್ ಬಂದಿತ್ತು. ಮೊನ್ನೆ ಮತ್ತು ಸೆಕೆಂಡ್ ಪುನಃ ಮೊನ್ನೆ 5/3ಕ್ಕೆ ಫಸ್ಟ್ ಬಂದಿತ್ತು. ಹಾಗೆ ನ್ಯಾಷನಲ್ ಲೆವೆಲಲ್ಲಿ ಕೂಡ ಹಾಗೆ ಈ ಸಲ 2025ರಲ್ಲಿ ಅದು ಕೂಡ ನಮ್ಮ ಮಹೇಶ್ವರು DOPಯಲ್ಲಿ ಆದ ನಂತರ ನ್ಯಾಷನಲ್ ಲೆವೆಲಲ್ಲಿ ಪಾನ್ ಇಂಡಿಯಾದಲ್ಲಿ, ಪಾನ್ ಅಂದರೆ ನೀವು ಪಾನ್ ಕಾರ್ಡ್ ಅಂತ ತಿಳ್ಕೊಳ್ಬೇಡಿ, ಪಾನ್ ಅಂದರೆ ಪ್ರೆಸೆನ್ಸ್ ಅಕ್ರಾಸ್ ನೇಷನ್ ಅಂತ. ಅಂದರೆ ನಮ್ಮ ಅಖಿಲ ಭಾರತದಲ್ಲಿ ನಮ್ಮದು 2025ರಲ್ಲಿ ಫಸ್ಟಿಗೆ ನಮ್ಮದು ಜನವರಿ 25ಕ್ಕೆ ನಮ್ಮದು 49ನೇ ಸ್ಥಾನ ಬಂತು. ಮತ್ತು ಮೊನ್ನೆ ನವಂಬರ್, ಮೊನ್ನೆ ಫೆಬ್ರವರಿ 19ಕ್ಕೆ 40ನೇ ಸ್ಥಾನ ಬಂತು. ಮೊನ್ನೆ ಖಾಲಿ 27 ಸ್ಥಾನ, 27 ಸ್ಥಾನಕ್ಕೆ ಬಂತು. ಹಂತ ಹಂತವಾಗಿ ಇನ್ನು ಕೆಳಗೆ ಬರ್ತಾ ಇದ್ದೇವೆ. ಲಾಸ್ಟಿಗೆ ಫಸ್ಟಿಗೆ ನಾವು ಫಸ್ಟು ಸಹ ಬರ್ಬೋದು ಆಲ್ ಓವರ್ ಇಂಡಿಯಾ. ಅದು ಬಂದರೂ ಆಶ್ಚರ್ಯ ಇಲ್ಲ. ಯಾಕಂದರೆ ನಾವು ಒಂದ್ಸಲ ಫಸ್ಟ್ ಬಂದಿದ್ದೇವೆ ಸರ್ಕಲಲ್ಲಿ, ಅದು ಹೋದ ಅಕ್ಟೋಬರ್ದಲ್ಲಿ. ಅದೇ ಥರ ನಾವು ಸಾಧನೆ ಮಾಡಿದ್ರೆ ನಮ್ಗೆ ಅದು ಕೂಡ ಬರ್ಬೋದು. ಸೊ ಈ ನಿಟ್ಟಿನಲ್ಲಿ ಇನ್ನು ನೀವು ನಮಗೆ ಸಹಕಾರ ನೀಡಿದ್ದೀರಿ. ನೀವು ಇಲ್ಲ ಇದ್ದರೆ ನಾನು ಜೀರೋ, ನೀವು ಅಲ್ಲ ಇದ್ದಾಗ ನಾವು ಹೀರೋ ಅಂತ ನಾನು ಪುನಃ ಹೇಳಲು ಇಷ್ಟಪಡ್ತಿದ್ದೇನೆ. ಹಾಗೂ ಇದೇ ಥರ ನಿಮ್ಮದು ಸಹಕಾರ ಮುಂದುವರಿಯಲಿ. ಹಾಗೂ ಎಲ್ಲ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳು. ಹಾಗೂ ನೀವು ಕೂಡ ನಮಗೆ ಟಾರ್ಗೆಟಿಗೆ ಸಹಕರಿಸಿದ್ದೀರಿ. ನಿಮ್ಮ ಸಹಕಾರ ಕೂಡ ಇದೇ ಥರ ಮುಂದುವರಿಯಲಿ. ಹಾಗೂ ಹೆಚ್ಚು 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 ಪ್ರಶಸ್ತಿ ದಾವಣಗೆರೆ ಡಿವಿಷನ್ಗೆ ಬರಲಿ ಎಂದು ಹೇಳುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟು ನಿಮ್ಮಲ್ಲೇ ಒಂದು ನಮಸ್ಕಾರ.
ಆಚರಣೆಯ ಹಾರ್ದಿಕ ಶುಭಾಶಯಗಳು ನಮ್ಮ ಇಲಾಖೆಯ ಎಲ್ಲ ಮಹಿಳೆಯರಿಗೆ.
ಮತ್ತು ವೇದಿಕೆ ಮೇಲೆ ಉಪಸ್ಥಿತಂತಹ ಚನ್ನಗಿರಿ ಅಂಚೆ ಕಚೇರಿಯ ಅಂಚೆ ಪಾಲಕರಾದ ಮಹೇಂದ್ರಪ್ಪನವರೇ ಹಾಗೂ ನ್ಯಾಮತಿ ಅಂಚೆ ಕಚೇರಿಯ ಉಪ ಅಂಚೆ ಪಾಲಕರಾದ ವೀರೇಂದ್ರ ಸ್ವಾಮಿ ಅವರೇ, IPPB manager Srinivas ಅವರೇ, ನಮ್ಮ ವಿಭಾಗದ ನೆಚ್ಚಿನ ಅಧೀಕ್ಷಕರಾದಂತಹ ಚಂದ್ರಶೇಖರ್ ಸರ್ ಅವರೇ ಹಾಗೂ ಚನ್ನಗಿರಿಯ ಡೈನಾಮಿಕ್ ಇನ್ಸ್ಪೆಕ್ಟರ್ ಸ್ವಾಮಿ ಅವರೇ ಹಾಗೂ ಯಂಗ್ ಅಂಡ್ ಎನರ್ಜೆಟಿಕ್ ಮಹೇಶ್ ಅವರೇ ಹಾಗೂ ನನ್ನೆಲ್ಲ ಇಲಾಖಾ ಬಂಧು ಮಿತ್ರರೇ, ಈ ಒಂದು ಚನ್ನಗಿರಿಯಲ್ಲಿ ಇವತ್ತಿನ ಒಂದು ಹಬ್ಬದ ವಾತಾವರಣ ಕಾಣ್ತಾ ಇದೆ. ಎಲ್ಲ ಶಾಮಿಯಾನ ಹಾಕ್ಬಿಟ್ಟು ಬಾಳೆ ಕಂದುಗಳನ್ನು ಕಟ್ಟಿ ತುಂಬ ವಿಜೃಂಭಣೆಯನ್ನು ಆಚರಣೆಯನ್ನು ಮಾಡ್ತಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಬಹಳಷ್ಟು ಜನ ಈಗಾಗಲೇ ಕೈಯಲ್ಲಿ ಪಾರಿತೋಷಕಗಳನ್ನ ಇಟ್ಕೊಂಡಿದ್ದೀರಿ, ಸರ್ಟಿಫಿಕೇಟ್ಗಳನ್ನು ಕೂಡ ಇಟ್ಕೊಂಡಿದ್ದೀರಿ. ಪ್ರಶಸ್ತಿಗಳನ್ನ ಪಡೆದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಜೊತೆಗೆ ಇದು ಯಾವ ಥರ ಕಾಣ್ತಾ ಇದೆ ಅಂದರೆ, ಎಕ್ಸಾಮ್ಗಿನ್ನ ಮುಂಚೆ ರಿಸಲ್ಟ್ ಡಿಕ್ಲೇರ್ ಆದ. ಎಕ್ಸಾಮ್ ಮುಗಿಯೋದು ಯಾವಾಗ? ಮಾರ್ಚ್ 31ಕ್ಕೆ ಅಲ್ವಾ? ಈಗಲೇ ಅಲ್ಲೇ ರಿಸಲ್ಟ್ ಡಿಕ್ಲೇರ್ ಆಗಿ ಎಲ್ಲರಿಗೂ ಪ್ರೈಸ್ಗಳು ಕೊಟ್ಟು ಆಗಿದೆ. ಇದು ಒಂಥರ ಅವ್ರು ಅಷ್ಟು ಅಡ್ವಾನ್ಸ್ ಅಂತ ನಿಮ್ಮ ಇನ್ಸ್ಪೆಕ್ಟ್ರು. ಇನ್ನೂ ಎರಡು ಉಪವಿಭಾಗದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಈ ತಿಂಗಳಲ್ಲಿ ಎರಡು ಮಹಾಮೇಳಗಳನ್ನು ಮಾಡ್ತಾ ಇದ್ದಾರೆ. ಒಂದು ಜಗಳೂರು, ಮತ್ತೊಂದು ದಾವಣಗೆರೆಯಲ್ಲಿ. ನಿಮ್ಮ ಉಪವಿಭಾಗದಲ್ಲಿ ಮೊದಲನೇದಾಗಿ ಒಂದು ಅಭಿನಂದನಾ ಪರ್ವ ಏರ್ಪಡಿಸಿರೋದು ತುಂಬ ಸಂತೋಷಕರ ವಿಚಾರ. ಇದು ಯಾಕೆ ಅರೇಂಜ್ ಮಾಡಿದ್ದಾರೆ ಅಂದರೆ, ಇನ್ನೂ ಕಾಲ ಮಿಂಚಿಲ್ಲ, ಯಾರು ಪ್ರೈಸ್ಗಳನ್ನು ತಗೊಂಡಿಲ್ಲ ಅವ್ರಿಗೆ ಇನ್ನೂ ಅವಕಾಶ ಇದೆ. ಇನ್ನೂ ಸುಮಾರು ಒಂದು 25 ದಿನ ಸಮಯ ಇದೆ. ನೀವು ಮನಸ್ಸು ಮಾಡಿದರೆ ನೀವು ಕೂಡ ಹೆಚ್ಚು ಬಹುಮಾನಗಳನ್ನು ಮತ್ತು ಪ್ರಶಸ್ತಿಗಳನ್ನು ಮತ್ತು ಹೆಸರನ್ನು ಪಡೆದುಕೊಳ್ಬೋದು ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಅಲ್ವಾ? ಜೊತೆಗೆ ಸ್ವಾಮಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರು 6 ವರ್ಷ RMSನಲ್ಲಿ ಕಾಲ ಕಳೆದ್ರು. ಆ 6 ವರ್ಷ ಡಿಪಾರ್ಟ್ಮೆಂಟಿಗೆ ಲಾಸ್ ಅಂತ ನಾನು, ಯಾಕಂದ್ರೆ ಅವ್ರು ಮೊದಲೇ ಸಬ್ ಡಿವಿಷನ್ಗೆ ಬಂದಿದ್ರೆ 6 ವರ್ಷದಿಂದನೇ ನಮಗೆ ಸಿಕ್ಕಾಪಟ್ಟೆ ರೆವಿನ್ಯೂ ಮತ್ತು ಬಿಸ್ನೆಸ್ ಆಗ್ತಾ ಇತ್ತು. ನಾನು ಕೂಡ 3 ವರ್ಷ RMSನಲ್ಲಿ ಇದ್ದು ಬಂದಿದ್ದು. ಅಂದರೆ ಮೊದಲು ಸಬ್ ಡಿವಿಷನ್ 2 ವರ್ಷ ಶಿಕಾರಿಪುರದಲ್ಲಿ ಮಾಡಿ, ಶಿಕಾರಿಪುರ ಸಬ್ ಡಿವಿಷನ್ನು ಇಡೀ ಕರ್ನಾಟಕ ಸರ್ಕಲಲ್ಲೇ ಫಸ್ಟ್ ಪ್ರೈಸ್ RPLIನಲ್ಲಿ ಬರೋಂಗೆ ಮಾಡಿ ಆಮೇಲೆ RMSಗೆ ಹೋಗಿದ್ದು. ಆದರೆ RMS ಸ್ವಾಮಿಯವರು ಮೊದಲೇ RMSನಲ್ಲಿ 6 ವರ್ಷ ಕಳೆದು ಈಗ ಸಬ್ ಡಿವಿಷನ್ನಿಗೆ ಬಂದು ಮೊದಲನೇ ವರ್ಷದಲ್ಲೇ ಅತ್ಯಂತ ಹೆಚ್ಚು ಸಾಧನೆಯನ್ನು ಮಾಡಿ ಚನ್ನಗಿರಿ ಉಪವಿಭಾಗವನ್ನು ನಮ್ಮ ರಾಜ್ಯ ಮಟ್ಟದಲ್ಲಿ, ಕರ್ನಾಟಕ ರಾಜ್ಯ ಮತ್ತು ಭಾರತದ ಮಟ್ಟದಲ್ಲಿ ಕಾಣೋ ಹಾಗೆ ಮಾಡಿರ್ತಕ್ಕಂಥದ್ದು ಅವರ ಸಾಧನೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ಇನ್ನು ಇಲಾಖೆಯ ಬೆಳವಣಿಗೆಗಳ ಬಗ್ಗೆ ಹೇಳ್ಬೇಕಾದ್ರೆ, ನಿಮಗೆ ಎಸ್ಟಾಬ್ಲಿಷ್ಮೆಂಟ್ ರಿವ್ಯೂ ಅಂತೇಳಿ ನಿಮ್ಮ BOಗಳಿಗೆ ಇನ್ಸ್ಪೆಕ್ಟರ್ ಬಂದು ಸ್ಟ್ಯಾಟಿಸ್ಟಿಕ್ಸ್ನ ತಗೊಂತಾರೆ ಮತ್ತು ಸಬ್ ಆಫೀಸ್ನಲ್ಲಿ ನಿಮ್ಮ ಪೋಸ್ಟ್ ಮಾಸ್ಟ್ರೇ ಸ್ಟ್ಯಾಟಿಸ್ಟಿಕ್ಸ್ ರೆಡಿ ಮಾಡಿಕೊಡ್ತಾರೆ ಮತ್ತು ಇನ್ಸ್ಪೆಕ್ಟರ್ ವೆರಿಫೈ ಮಾಡಿ ಬರ್ತಾರೆ. ಅದು ದಿನ ಈಗ ಸುಮಾರು ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಪ್ರೊಸೀಜರ್. ಈಗ ಏನಾಗಿದೆ ಅಂದರೆ, ಆನ್ಲೈನ್ನಲ್ಲಿ EST portal ಮಾಡಿದ್ದಾರೆ. ಅದರಲ್ಲಿ ನಿಮ್ಮ ಎಲ್ಲ ಫಿನಾಕಲ್ಲು ಮತ್ತು ಮೆಕಾಮಿಶು ಫಿಗರ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಅದರಲ್ಲಿ ಏನು ಜಾಸ್ತಿನೂ ಮಾಡಕ್ಕೆ ಬರಲ್ಲ, ಕಡಿಮೆನೂ ಮಾಡಕ್ಕೆ ಬರಲ್ಲ. ಜೊತೆಗೆ ಎಲ್ಲ ಥರದ್ದು ವಿಷಯಗಳನ್ನು, ಎಲ್ಲ ಟ್ರಾನ್ಸಾಕ್ಷನ್ಗಳನ್ನು, ಎಲ್ಲ ನಿಮ್ಮ ಕೆಲಸಗಳನ್ನು ಅದರಲ್ಲಿ ಇನ್ಕಾರ್ಪೊರೇಟ್ ಮಾಡಿ ಆಟೋಮೆಟಿಕ್ಕಾಗಿ ನಿಮ್ಮ ವರ್ಕ್ಲೋಡ್ ಬರೋ ಥರ ಮಾಡ್ತಾ ಇದ್ದಾರೆ. ಅದು ಕೂಡ ಅಲ್ಲೇ ಅಂತಿಮ ಹಂತದಲ್ಲಿ ಇದೆ. ಇನ್ನು ಎರಡನೇದಾಗಿ CRM portal, ಅದ್ರ ಬಗ್ಗೆ ಕೂಡ ಇವತ್ತು ಏಳು, ಇವತ್ತು ನಿನ್ನೆ ರೋಲ್ ಔಟ್ ಆಗಿದೆ. ಏನಪ್ಪ ಅದ್ರ ವಿಚಾರ ಅಂತಂದರೆ, ಈ ಡಾಕ್ ಸೇವಾ ಅಂತೇಳಿ ಒಂದು ಆ್ಯಪ್ ಬರುತ್ತೆ. ನಿಮ್ಮ ಗೂಗಲ್ ಪ್ಲೇಸ್ಟೋರಲ್ಲಿ ಹೋದರೆ ಡಾಕ್ ಸೇವಾ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಯಾವುದೇ ಒಬ್ಬ ಸಾಮಾನ್ಯ ನಾಗರಿಕ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ಬೋದು. ಕಂಪ್ಲೇಂಟ್ ಲಾಡ್ಜ್ ಮಾಡಿದರೆ ವಿತಿನ್ 3 ಡೇಸ್ ಅದಕ್ಕೆ ಉತ್ತರ ಕೊಡಬೇಕು. ಆ ಥರ ನಾವು ಎಲ್ಲಿ ಬುಕ್ ಆಯಿತು ಒಂದು ಆರ್ಟಿಕಲ್, ರಿಜಿಸ್ಟರ್ ಆರ್ಟಿಕಲ್ಲು ಅಕ್ನಾಲಜ್ಮೆಂಟ್ ಬಂದಿಲ್ಲ, ಡೆಲಿವರಿ ಆಗಿಲ್ಲ ಅಂತ ಹೇಳಿದರೆ ನಾವೇನು ಮಾಡ್ತಿದ್ವಿ ಇಷ್ಟು ದಿವಸ ಅಂದರೆ, ಕಂಪ್ಲೇಂಟ್ ರಿಸೀವ್ ಮಾಡಿ ಆಫೀಸ್ ಆಫ್ ಡೆಸ್ಟಿನೇಷನ್ನಿಗೆ ಫೋನ್ ಮಾಡಿ ಅದು ಆರ್ಟಿಕಲ್ ಏನಾಯಿತು, ಅಕ್ನಾಲಜ್ಮೆಂಟ್ ಯಾಕೆ ಡೆಲಿವರಿ ಆಗಿಲ್ಲ, ಅದೆಲ್ಲ ಕೇಳ್ತಾ ಇದ್ವಿ. ಈಗ ಆ ಥರ ಇಲ್ಲ. ಆರ್ಟಿಕಲ್ ನಂಬರ್ ಹೊಡೆದ್ಬಿಟ್ರೆ ಅದೇ ಎಲ್ಲಿ ಬಂದಿದ್ದು ಏನು ಅಂತೇಳಿ ಆ ಪೋರ್ಟಲಲ್ಲಿ ಎಲ್ಲ ಡಿಸ್ಪ್ಲೇ ಆಗೋ ಥರ ಫುಲ್ಲಿ ಅಡ್ವಾನ್ಸ್ಡ್ ಪೋರ್ಟಲನ್ನು ಮಾಡಿದ್ದಾರೆ. ಅದು ಕೂಡ ನಿನ್ನೆ ರೋಲ್ ಔಟ್ ಆಗಿದೆ. ಆಮೇಲೆ ಇನ್ನು IT 2.0 ಅಂತ ಅದು ಬರ್ತಾ ಇದೆ. ಅದ್ರ ಬಂದರೆ ಸ್ಯಾಪ್, ಈಗೇನು ಸ್ಯಾಪಲ್ಲಿ ಸುಮಾರು ವಾಟ್ಸಪ್ಪಲ್ಲಿ ಮೆಸೇಜ್ ಬರ್ತಾನೆ ಇರುತ್ತೆ, ಸ್ಯಾಪ್ ವರ್ಕ್ ಆಗ್ತಾ ಇಲ್ಲ, ಬೆಳಗ್ಗೆಯಿಂದ ಸ್ಯಾಪ್ ವರ್ಕ್ ಆಗ್ತಾ ಇಲ್ಲ, ಸಾಯಂಕಾಲ ಆಯಿತು ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ. ಆ ಸ್ಯಾಪು ಕೂಡ ಹೋಗ್ತದೆ. ಸ್ಯಾಪ್ ಹೋಗಿ ಹೊಸ ಸಾಫ್ಟ್ವೇರ್ ಬರ್ತದೆ. ಬಹುಶಃ ಇಲಾಖೆಗೆ ಶಾಪ ವಿಮೋಚನೆನೂ ಆಗ್ಬೋದು ಅದರಿಂದ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಎನಿವೇಸ್, ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ನೀವು ಎಲ್ಲರೂ ಪಾಲ್ಗೊಂಡಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಸೊ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಒಂದು 25 ದಿನ ಇದೆ. ಆ ದಿನಗಳಲ್ಲಿ ಕೂಡ ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಪಟ್ಟು ಎಲ್ಲ ಇಲಾಖೆಯ ಎಲ್ಲ ಪ್ರಾಡಕ್ಟ್ಸ್, RPLI, PLI ಇರ್ಬೋದು, IPPB ಇರ್ಬೋದು, ಜೊತೆಗೆ ಅಕೌಂಟ್ಸ್ ಓಪನಿಂಗು, MSSC, ಎಲ್ಲ ವಿಭಾಗಗಳಲ್ಲಿ ನಮ್ಮ ವಿಭಾಗಕ್ಕೆ ಒಳ್ಳೆಯ ಹೆಸರು ಬರೋಂಗೆ, ಒಳ್ಳೆಯ ಸಾಧನೆ ಆಗೋ ರೀತಿಯಲ್ಲಿ ತಾವೆಲ್ಲ ಇನ್ನೂ ಹೆಚ್ಚು ಶ್ರಮ ವಹಿಸ್ತೀರಿ ಅಂತ ಭಾವಿಸ್ತಾ, ನನಗೆ ಇಲ್ಲಿ ಕರೆದು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು.